ಎರಡು ಕಡೆ ಹೋಗಿದ್ದೀನಿ, ಈಗ ಇನ್ನೂ ನಾಲ್ಕೈದು ಕಡೆ ಹೋಗ್ತೀನಿ. ದುರದೃಷ್ಟ ಏನಾಗಿದೆ, ಬೇಸಿಗೆಯಲ್ಲಿ ಮರ ಒಣಗಿದೆ. ಈ ಗಾಳಿಗೆ ಇವತ್ತು not only Mandya, ನೆನ್ನೆ ಬೆಂಗಳೂರು ಸದಾಶಿವನಗರದಲ್ಲೂ ಎಲ್ಲ ರೋಡಲ್ಲೂ ಮರಗಳು ಬಿದ್ದೋಗಿತ್ತು. ಬಟ್ ಮುಂಜಾಗ್ರತಾ ಕ್ರಮವಾಗಿ ನನ್ನ ಅರಣ್ಯ ಇಲಾಖೆಗೆ ಸೂಚನೆ ಕೊಟ್ಟಿದ್ದೀನಿ, ಯಾವುದಾದ್ರು ಮರ ಬೀಳ್ಬೋದು ಅಂಥ ಮರಗಳನ್ನೆಲ್ಲ ಕೊಂಬೆಗಳನ್ನ ಕಟ್ ಮಾಡಿ ಅಂತ. ಪಾಪ ನತದೃಷ್ಟ ಯುವಕ, ಇಲ್ಲೇ ನಮ್ಮ ಪಕ್ಕದ ಬೊಮ್ಮನಹಳ್ಳಿಯ ಹುಡುಗ, ಅವ್ರಿಗೆ ಸರ್ಕಾರದಿಂದ ಐದು ಲಕ್ಷ ರೂಪಾಯಿಯನ್ನು ಕೊಡ್ತಾಯಿದ್ದೀವಿ. ನನ್ನ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೀನಿ ಈಗ ಅವರ ಚಿಕ್ಕಪ್ಪನ ಕೈಲಿ. ಸರ್ಕಾರ ಎನ್ ಡಿ ಆರ್ ಎಫ್ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಐದು ಲಕ್ಷ ರೂಪಾಯಿಯನ್ನು ಚೆಕ್ಕನ್ನು ಅವ್ರ ಮನೆಗೆ ಕೊಡ್ತೀವಿ.
ಅರಣ್ಯ ಇಲಾಖೆಯವರು ಮುನ್ ಮುಂಜಾಗ್ರತಾ ಕ್ರಮವಾಗಿ ಮರಗಳು, ರೆಂಬೆ ಕೊಂಬೆಗಳು ಏನು ಮುರಿದೋಗ್ತಿದಾವೆ ಅಂಥದ್ದನ್ನ ಗುರುತಿಸಿ ಮಾಡಿದಿದ್ರೆ ಈ ಅವಘಡ ನಡೀತಿರ್ಲಿಲ್ಲ ಅಂತ.
ಹೌದು, ನೀವು ಹೇಳೋದು ಕರೆಕ್ಟು. ಅವರು ಕೂಡ ಮಾಡ್ತಾಯಿದ್ದಾರೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಕೆಲವೊಂದು ಕಡೆ ಏನಾಗುತ್ತೆ, ಈಗ ನಮ್ಮ ಗಿರ್ಜಾ ಸ್ಲಮ್ಮು ನಾನೊಂದು ನಾಲ್ಕು ಸರಿ ಹೇಳಿದ್ದೀನಿ, ಅಲ್ಲಿ ಜೆ ಸಿ ಬಿ ಒಳಗೋಗಿ ಬಿಡಲ್ಲ. ಸಾರ್ವಜನಿಕ ಇವಾಗ ನೋಡಿ ನಾವೆಲ್ಲ ಖಾಲಿ ಮಾಡಿಕೊಡ್ತೀವಿ ಸರ್, ಬಂದು ಕಡೀರಿ ಅಂತಾರೆ. ಸಾರ್ವಜನಿಕರು ಕೂಡ ಸರ್ಕಾರದ ಜೊತೆ ಸ್ಪಂದಿಸಬೇಕು. ಮತ್ತು ಎಲ್ಲೆಲ್ಲಿ ಈಗ ನಗರಾದ್ಯಂತ ಎಲ್ಲೆಲ್ಲಿ ಮರಗಳು ಬೀಳ್ಬೋದು ಅಂತ ಇದೆಯೋ ಅದನ್ನೆಲ್ಲ ಸರ್ವೆ ಮಾಡಿ ಇಮಿಡಿಯೇಟ್ಲಿ ಎರಡು ದಿನದಲ್ಲಿ ಸ ತೆಗೀರಿ ಅಂತ ಹೇಳಿದ್ದೀನಿ. ಒಂದು ಕಡೆ ಮರನೂ ಮುಖ್ಯ, ಇನ್ನೊಂದು ಕೊಂಬೆ ಎಲ್ಲಿ ಬೀಳತ್ತದೋ ಈ ಥರ ಅವಘಡ ಮತ್ತೆ ಆಗ್ದಂಗೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇವ್ರಿಗೂ ಹೇಳಿದ್ದೀನಿ, ನಮ್ಮ ಡಿ ಸಿ ಅವ್ರಿಗೂ ಹೇಳಿದ್ದೀನಿ. ಶೀಘ್ರದಲ್ಲೇ ಈಗ ಮಂಡ್ಯದ ನಗರದಲ್ಲಿ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಸಾಲ್ವ್ ಮಾಡ್ತೀವಿ.
ಸರ್, ಈಗ ಇದು ಪೆನ್ ಡ್ರೈವ್ ವಿಚಾರವಾಗಿ ಸರ್, ಡಿ ಕೆ ಶಿವಕುಮಾರ್ ವಿರುದ್ಧ ಒಂದು ಆರೋಪ ಕೇಳಿಬಂದಿದೆ. ಅಂದರೆ ಹಂಚಿಕೆ ವಿಚಾರದಲ್ಲಿ ಅವ್ರದ್ದೇ ಕೈವಾಡ ಇದೆ.
ದಾಖಲೆ ಕೊಡಿ ಡಿ ಕೆ ಶಿವಕುಮಾರ್ ಅಂತ.
ಆಡಿಯೋ ಆಡಿಯೋ
ಹೌದ್ರಿ, ಈಗ ಡಿ ಸಿ ಈಗ how ಹೌದ್ರಿ, ಈಗ ನಾನು ಶಾಸಕನಿದ್ದೇನೆ, ಈಗ ನನ್ನ ಹತ್ರ ಸಾವಿರಾರು ಜನ ಬರ್ತಾರೆ.
ಆಡಿಯೋ ಆಡಿಯೋ ಬಿಡುಗಡೆ ಮಾಡಿದ್ದಾರೆ sir.
ಅದೇ ಥರ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಅವನು ದೇವರಾಜೇಗೌಡ ಮೀಟ್ ಮಾಡಬೇಕು ಅಂತ ಹೇಳಿ ನಮ್ಮ ಮಾಜಿ ಬಿ ಜೆ ಪಿಯ ಮಾಜಿ ಶಾಸಕ, ಇವತ್ತು ಬಿ ಜೆ ಪಿಯಲ್ಲೇ ಇರೋದವರು, ಇವರು ಇವರೆಲ್ಲ ಏನಕ್ಕೆ ಷಡ್ಯಂತ್ರ ಹೂಡಿರಬಾರ್ದು? ಈ ಶಿವರಾಮೇಗೌಡರನ್ನ ಕಳಿಸಿ ಯಾಕೆ ಷಡ್ಯಂತ್ರ ಹೂಡಿರಬಾರ್ದು? ದೇವರಾಜೇಗೌಡ ಬಿ ಜೆ ಪಿಯ defeated candidate, D K Shivakumar ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಪೆನ್ ಡ್ರೈವ್ ಏನು ಅವ್ರು ಬಿಟ್ಟಿಲ್ವಲ್ಲ, ಇಪ್ಪ ಇವು ಇದೇ ಇವರು ಪ್ರಜ್ವಲ್ ರೇವಣ್ಣ ಕೋರ್ಟಲ್ಲಿ ಹೋಗಿ ಸ್ಟೇ ತಂದಾಗ ಇದೇ ದೇವರಾಜೇಗೌಡ ಹಾಸನದ ಪ್ರೆಸ್ ಕ್ಲಬ್ನಲ್ಲಿ ಏನು ಹೇಳಿದ್ದಾರೆ, ನಿನ್ನ ನಿನ್ನ ಸ್ಟೇ ವೆಕೆಟ್ ಆಗಲಿ, ನನ್ನ ಹತ್ರ ಇದೆ, ಎಲ್ಲ ಬಿಡ್ತೀನಿ ಅಂತ ಹೇಳಿದ್ದಾರೆ. ಈ ಈ ಒಂದು ತಿಂಗಳಿಂದ ದೇವರಾಜೇಗೌಡನ ಎಲ್ಲ ರೀತಿಯ ಸ್ಟೇಟ್ಮೆಂಟ್ಗಳನ್ನ ನೋಡ್ಕೊಂಬನ್ನಿ, ನಾನು ಬಿಡ್ತೀನಿ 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 ಅಂತ. ಈ ಪೆನ್ ಡ್ರೈವ್ನ ಹಿಂದೆ ಬಿ ಜೆ ಪಿಯ ರಾಜ್ಯ ಮಟ್ಟದ ನಾಯಕ ಹಾಗೂ ಹಾಸನದ ಮಾಜಿ ಶಾಸಕನ ಕೈವಾಡ ಇದೆ. ಇವರೇ ಕೂತು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಪೆನ್ ಡ್ರೈವನ್ನು ಆಚೆಗೆ ತಂದಿರೋದು. ಯಾರು ರೇವಣ್ಣ ಕುಟುಂಬದ ಜೊತೆ ರಾಜಕೀಯ ವಿರೋಧಿ ಇದ್ದಾರೆ ಅವರೇ ಇದರ ಷಡ್ಯಂತ್ರವನ್ನು ಮಾಡಿರೋದು. ಅದನ್ನು ಮೂ ಅದೇನೋ ಇದು ತಿಂದು ಮೂಗು ಒರೆಸಿದ್ರು ಅಂತಾರಲ್ಲ, ಹಾಗೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಇದ್ರ ಹಿಂದೆ ಬಿ ಜೆ ಪಿಯ ರಾಜ್ಯದ ನಾಯಕರೊಬ್ಬರು ಮತ್ತು ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರೊಬ್ಬರು ಕೈವಾಡ ಇದೆ. ಅವರೇ ಕೋಟ್ಯಾಂತರ ರೂಪಾಯಿಯನ್ನು ಹೂಡಿಕೆ ಮಾಡಿ ಇದನ್ನು ಬಿಟ್ಟಿರೋದು, ಮಾರ್ಕೆಟ್ ಮಾಡಿರೋದು. ಬಟ್ ಈಗ ತೊಗೊಂಬಂದು ಕಾಂಗ್ರೆಸ್ ಅವರ ಇದಕ್ಕೆ ಕಟ್ತಾ ಇದ್ದಾರೆ.
ಯಾವ ಪಕ್ಷದ ನಾಯಕರು?
ಯಾರು ಯಾರು ಸರ್ ಅದು?
ಯಾವ ಪಕ್ಷ?
ನಾನು ಹೇಳ್ತೀನಿ ಮುಂದೆ ಮುಂದೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ಅಲ್ಲ, ಬಿಜೆಪಿ ಅವರ ಮಾಜಿ
ಅಲ್ಲ, ನೇರವಾಗಿ ಹೇಳ್ಬೋದಲ್ಲ ಸರ್ ಈಗ.
ಬಿ ಜೆ ಪಿಯ ರಾಜ್ಯದ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರೊಬ್ಬರು, ಬಿ ಜೆ ಪಿ ಪಕ್ಷದ ರಾಜ್ಯದ ಅತ್ಯುತ್ತಮ ಅತ್ಯುತ್ತಮ ಸ್ಥಾನದಲ್ಲಿ ಕೂತಿರುವ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಬಿ ಜೆ ಪಿಯ ಶಾಸಕ, ಇದ್ರ ಹಿಂದೆ ಇರೋದು ಮಾಜಿ ಶಾಸಕ, ಇದ್ರ ಹಿಂದೆ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ.
ಬಿಜೆಪಿ ಅವರು ಅಲ್ಲ, ಬಿಜೆಪಿ ಪಕ್ಷದವರು ಯಾವ ಪಕ್ಷ? ಮಾಜಿ ಶಾಸಕ.
ದೇವರಾಜೇಗೌಡನ ಫೋನ್ ಕಾಲ್ ರೆಕಾರ್ಡನ್ನು ಒಂದು ತಿಂಗಳಿಂದ ವಾಟ್ಸಪ್ ರೆಕಾರ್ಡ್, ಮತ್ತು ನೀವಾಗೆಲ್ಲ ಜನ ಯಾರು ಡೈರೆಕ್ಟ್ ಫೋನಲ್ಲಿ ಮಾತಾಡಲ್ಲ, ಮತ್ತು ಕಾಲ್ ಲೊಕೇಶನ್ನು ಇದನ್ನು ತೆಗೆದ್ರೆ ಯಾರು ಅವ್ರ ಹಿಂದೆ ಇದ್ದಾರೆ ಅಂತ ಗೊತ್ತಾಗ್ತದೆ.
ಸರ್, ಈಗ
ಅಲ್ಲ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾ ಇದ್ದೀರಾ ಸರ್, ಯಾರು ಅಂತ ಗೊತ್ತಲ್ವಾ ಅಂತಾರೆ.
ಅಲ್ಲ, ಇದು ಎಸ್ ಐ ಟಿ ತನಿಖೆಯಲ್ಲಿ ಇರ್ಬೇಕಾದ್ರೆ ಎಸ್ ಐ ಟಿ ಅವ್ರಿಗೆ ಬೇಕಾದ್ರೆ ಹೇಳ್ತೀನಿ ನಾನು, ಅದನ್ನು ಈಗ ನಾವು ಇಲ್ಲಿ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ಬಿ ಜೆ ಪಿಯ ಅತ್ಯುತ್ತ ಸ್ಥಾನದಲ್ಲಿ ಕೂತಿರುವ ರಾಜ್ಯದ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರು ಇದಕ್ಕೆ ಬಂಡವಾಳ ಹೂಡಿದ್ದಾರೆ. ಆ ಬಂಡವಾಳದ ಹೂಡಿ ಪೆನ್ ಡ್ರೈವನ್ನ ಸರ್ಕ್ಯುಲೇಟ್ ಮಾಡಿರೋದು ಅವರು. ಏನು ಅಂದರೆ ಏನೋ ಸಹಜ ಸಹಜ ಕುತೂಹಲ ಅಂತಿರ್ತೀವಲ್ಲ, ಆ ಕುತೂಹಲಕ್ಕೆ ನಾನು ಕೇಳಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಕೇಳಿರ್ಬೋದು, ನೀವು ಕೇಳಿರ್ಬೋದು, ಇನ್ನೊಬ್ಬರು ಕೇಳಿರ್ಬೋದು.
ಕಾರಣ ಏನು ಸರ್?
ಅದಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಸಂಬಂಧ ಇಲ್ಲ. ಇದಕ್ಕೆ ನೇರ ಹೊಣೆ ಜೆ ಡಿ ಎಸ್ಸನ್ನು ಮಟ್ಟ ಹಾಕಬೇಕು. ಇದು ಬಿ ಜೆ ಪಿಯ ಸ್ಟೈಲ್. ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ತಗೊಳ್ತಾರೆ ಅದನ್ನು ಅಭಾಷಣ ಮಾಡಿಕೊಂಡು ಅವರ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳೋದು ಬಿ ಜೆ ಪಿಯ ಗುಣ. ಜನತಾದಳ ಮೊದಲು ಜಗ ಜಗನ್ ಅಲ್ಲ ಚುಂಗನ್ ಲಾಲ್ ಚುಗನ್ ಲಾಲ್ ಗುಜರಾತಲ್ಲಿ ಬಿ ಜೆ ಪಿ ಜೊತೆ ಅಧಿಕಾರ ಮಾಡಿದ್ರು, ಅವ್ರನ್ನ ಮುಗಿಸಿದ್ರು, ಬಿ ಜೆ ಪಿ ಸ್ಟ್ರಾಂಗ್ ಆಯಿತು. ಅವತ್ತು ಜೆ ಡಿ ಜನತಾದಳ ಮತ್ತು ಗುಜರಾತಲ್ಲಿ ಕಾಂಗ್ರೆಸ್ ನಡುವೆನೇ ಫೈಟ್ ನಡೀತಾ ಇತ್ತು. ಚುಗನ್ ಲಾಲ್ ಅಂತೇಳಿ ಐವತ್ತ್ಮೂರು ಸೀಟ್ ತೊಗೊಂಡಿದ್ರು, ಅವ್ರ ಜೊತೆ ಬಿ ಜೆ ಪಿ ಅವ್ರು ಗೌರ್ಮೆಂಟ್ ಮಾಡಿದ್ರು. ಆ ಜಗನ್ ಲಾಲ್ ಗೌರ್ಮೆಂಟ್ನ ತೆಗೆದ್ರು, ಇವರು ಕೇಡರನ್ನು ಜಾಸ್ತಿ ಮಾಡ್ಕೊಂಡ್ರು. ಅದೇ ಥರ ಒರಿಸ್ಸಾದಲ್ಲಿ, ಅದೇ ಥರ ಬಿಹಾರದಲ್ಲಿ, ಅದೇ ಥರ ಎಲ್ಲೆಲ್ಲಿ ಸ್ಥಳೀಯ ಪಕ್ಷಗಳು ಬಿ ಜೆ ಪಿ ಜೊತೆ ಗೌರ್ಮೆಂಟ್ ಮಾಡ್ತಾರೋ ಅವ್ರನ್ನ ಮುಗಿಸಿ ಬಿ ಜೆ ಪಿ ತನ್ನ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಜನತಾದಳ ಮುಗಿದ್ರೆ ಅದರ ಲಾಭ ಬಿ ಜೆ ಪಿಗೆ ಆಗೋದು. ಈಗ ಜನತಾದಳ ಕಾಂಗ್ರೆಸ್ ಫೈಟ್ ಮಾಡ್ತಾಯಿದ್ದೀವಿ, ಅವ್ರನ್ನ ನಮ್ಮ ಮೇಲೆ ಎತ್ಕಡ್ತಾರೆ, ಆ ಅವ್ರ ಕೇಡರನ್ನು ಮುಗಿಸ್ತಾರೆ, ಮುಗಿಸಿ ಬಿ ಜೆ ಪಿ ತನ್ನ ಕೋಟೆಯನ್ನು ಭದ್ರಪಡಿಸ್ಕೊಳುತ್ತೆ.
ಸರ್, ಎಸ್ I ಟಿಗೆ ಅದೇನೋ ಕೊಡ್ತೀನಿ ಅಂತ ಹೇಳಿದ್ರಿ, ಅಂದ್ರೆ ನಿಮ್ಮ ಹತ್ರ ದಾಖಲಾತಿಗಳಿದೆಯಾ ಸರ್?
ನನ್ನ ಹತ್ರ ದಾಖಲಾತಿ ಇದೆ ಅಂತ ಹೇಳಲಿಲ್ಲ ನಿಮಗೆ.
ಮತ್ತೆ ಎಸ್ I T
ಈ ಪೆನ್ ಡ್ರೈವ್ ಇನ್ ಯಾರು ಹೆಸರು ಹೇಳಿ ಅಂದ್ರಲ್ಲ, ಅದನ್ನು ನಾವು ಇಲ್ಲಿ ಹೇಳೋಕ್ಕಾಗಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾಯಿದೆ ಅಂತ ಹೇಳಿದ್ದು. ಯಾರು ಈ ಪೆನ್ ಡ್ರೈವ್ ಹಿಂದೆ ಇದ್ದಾರೆ ಅದು ನಾನು ಇನ್ನೂ ಒಂದ್ಸರಿ ಬಿಡಿಸಿ ಹೇಳಬೇಕಾದ್ರೆ, ಬಿ ಜೆ ಪಿಯ ಅತ್ಯುತ್ತಮ ಸ್ಥಾನದಲ್ಲಿ ಕೂತಿರುವ ಅಗ್ರಗಣ್ಯ ನಾಯಕ ಮತ್ತು ಮಾಜಿ ಶಾಸಕ ಬಿ ಜೆ ಪಿಯ ಈ ಪೆನ್ ಡ್ರೈವ್ ಹಿಂದೆ, ಹಾಸನದ ಮಾಜಿ ಶಾಸಕ ಈ ಪೆನ್ ಡ್ರೈವ್ ಹಿಂದೆ ಇರೋದು, ಅವರೇ ಬಂಡವಾಳ ಹೂಡಿರೋದು. ಯಾರು ದೇವೇಗೌಡರ ಕುಟುಂಬದ ಜೊತೆ ದಿನನಿತ್ಯ ಫೈಟ್ ಮಾಡ್ತಾಯಿದ್ರೆ ಅವರೇ ಇದಕ್ಕೆ ಕಾರಣ. ಇದಕ್ಕೂ ಕಾಂಗ್ರೆಸ್ಗೂ ಸಂಬಂಧನೇ ಇಲ್ಲ.
ಯಾಕೆ sir D K Shivakumar ಹೆಸರು
ಈಗ ಎಸ್ I ಟಿಯಿಂದ sir
ತಳಕ್ ಹಾಕಂತು ಅಂತ ಇಲ್ಲಿ.
ಸಿ, ಯಾವತ್ತು more powerful more enemies, no powerful no enemies. ಅವರು ಡಿ ಸಿ ಎಮ್ ಇದ್ದಾರೆ. ಈಗ ನಿನ್ನನ್ನು ಮೀಟ್ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಮೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲವಲ್ಲ. ಫೋನ್ ಮಾಡಿಕೊಟ್ಟು, ಈಗ ಶಿವರಾಮೇಗೌಡರು ಫೋನ್ ಮಾಡಿಕೊಟ್ಟಾಗ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ? ನಿನ್ನ ಹತ್ರ ಏನೇನಾಯ್ತು ಹೋಗಿ ಎಸ್ ಐ ಟಿ ಹೇಳಪ್ಪ, ಕಂಪ್ಲೇಂಟರ ಯಾಕೋ ಪರವಾಗಿಲ್ಲ ಅವರಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಅಂತ ಹೇಳಿದರೆ ಬೇರೆ ಏನು ಮಾತಾಡಿದ್ದಾರೆ?
ಅಲ್ಲ, ಇನ್ನೂ ಇದೆಯಂತೆ ಸರ್, ಎರಡು ಗಂಟೆ ಇದೆ ಅಂತ ಹೇಳ್ತಾ ಇದಾರೆ.
ನಾ ನಾಲ್ಕು ಅವರು ಬಿಡಲಿ
ಸಿ ಬಿ I C B I ಕೊಟ್ರೆ
ಇನ್ನು ಡೈರೆಕ್ಷನ್ change ಆಗ್ತಿದೆ ಸರ್, ಅಂದರೆ ಡ್ಯಾಮೇಜ್ ಕಂಟ್ರೋಲ್ ಆಗ್ತಿದೆ
ಅಲ್ಲ, ಅದು ಡ್ಯಾಮೇಜ್ ಕಂಟ್ರೋ ಇದು ಒಳ್ಳೆ ಪಾಯಿಂಟ್. ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಮಾಡ್ತಾ ಇರೋದು. ಇಶ್ಯೂ ಡಿಫ್ರೆಂಟ್ ಇಶ್ಯೂ. ವಿಡಿಯೋ ಮಾಡ್ಕೊಂಡವನು ಯಾರು, ವಿಡಿಯೋನ ಕಾಪಿ ಮಾಡ್ಕೊಂಡವನು ಯಾರು, ವಿಡಿಯೋನ ಮಾರ್ಕೆಟ್ ಮಾಡಿದವನು ಯಾರು, ಇದೆಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು. ನಮ್ಮದೇನಿದೆ ಸಂಬಂಧ? ವಿಡಿಯೋ ಮಾಡೋದ್ರಲ್ಲಿ ಕಾಂಗ್ರೆಸ್ ಅವ್ರ ಸಂಬಂಧ ಇದೆಯಾ? ಕಾಪಿ ಮಾಡ್ಕೊಳ್ಳೋದ್ರಲ್ಲಿ ಸಂಬಂಧ ಇದೆಯಾ? ಮಾರ್ಕೆಟ್ ಮಾಡಿದ್ರಲ್ಲಿ ಸಂಬಂಧ ಇದೆಯಾ? ಏನಿದೆ? ಸಹಜ ಮನುಷ್ಯನ ಸಹಜ ಕುತೂಹಲಕ್ಕೆ ಕೇಳಿರ್ಬೋದು, ಬಂದವನ ಹತ್ರ ಏನಾಯಿತು ಎತ್ತಾಯಿತು ಅಂತ. ಅದನ್ನೆಲ್ಲ ಆಡಿಯೋ ಮಾಡ್ಕೊಂಡು ಬಿಡೋದಿದೆಯಲ್ಲ. ಈ twenty four hour call record ಹಾಕೊಂಡಿರ್ತಾರಲ್ಲ, ಅವ್ರನ್ನ ಫಸ್ಟ್ ಒದ್ದೊಳಗೆ ಹಾಕ್ಬೇಕು.
ಸರ್. ಈಗ ಎಸ್ ಐ ಟಿಯಿಂದ ನ್ಯಾಯ ಹೊರಗೆ ಬರೋಲ್ಲ, ಸತ್ಯ ಹೊರಗೆ ಬರಲ್ಲ, ಸಿ ಬಿ I
ಏ ಎಸ್
ಸಿ ಬಿ I ಕೊಡಬೇಕು ಅಂತ.
ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.
ಇದೇ Yediyurappa S S I T ಅವ್ರು ಮಾಡಿದ್ರು ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ. ಆವಾಗ ಮಾತ್ರ ದಕ್ಷ ಅಧಿಕಾರಿಗಳು. ಈ ಕರ್ನಾಟಕ ಪೊಲೀಸ್ ಅಂದರೆ ದಕ್ಷರು, ಕರ್ನಾಟಕ ಪೊಲೀಸ್ ಅಂದರೆ ಇಡೀ ದೇಶಕ್ಕೆ ಮಾದರಿ. ನಮ್ಮ ಎಸ್ ಐ ಟಿಯಲ್ಲಿರುವಂಥ ಅಧಿಕಾರಿಗಳು ದಕ್ಷರಿದ್ದಾರೆ. ಅವರೆಲ್ಲವನ್ನ ಕೂಲಂಕುಷವಾಗಿ ತನಿಖೆ ಮಾಡ್ತಾರೆ, ಜನದ ಮುಂದೆ ಇಡ್ತಾರೆ.
ಸರ್, ಡಿ ಕೆ ಶಿವಕುಮಾರ್ ವಿರುದ್ಧ ಜೆ ಡಿ ಎಸ್ನವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಕೈಲಾಗದವ್ರು ಮೈ ಪರ್ಚ್ಕೊಂಡ್ರು ಅನ್ನಂಗೆ. ಏ ಯಾರ ವಿರುದ್ಧ ಇವತ್ತು ಮಂಡ್ಯದಲ್ಲಿ ಹೋರಾಟ ಮಾಡಿರೋದು? ಏನಕ್ಕೆ ಹೋರಾಟ ಮಾಡಿರೋದು?
ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಅಂತ, ಷಡ್ಯಂತ್ರ
ಷಡ್ಯಂತ್ರ
ಏನಕ್ಕೆ ಏನ್ರ ಕೈವಾಡ ಇದೆ?
ಇದೆ.
ವಿಡಿಯೋ ಮಾಡೋದ್ರಲ್ಲಿ ಕೈವಾಡ ಇದೆಯಾ? ಬೆಡ್ ಮೇಲೆ ಮಲಗಿರೋದ್ರಲ್ಲಿ ಕೈವಾಡ ಇದೆಯಾ?
ವಿಡಿಯೋ ಬಿಡುಗಡೆನಲ್ಲಿ ಕೈವಾಡ ಇದೆ ಅಂತ.
ವಿಡಿಯೋ ಬಿಟ್ಟಿದ್ರಲ್ಲ ಸರ್.
ಅರೆ ಬಿಡುಗಡೆ ಮಾಡಿದ ನಾನೇ ಅಂತ ದೇವರಾಜೇಗೌಡ ಊರಿಗೆಲ್ಲ ಹೇಳ್ಕೊಂಬರ್ತಾ ಇದ್ದಾನೆ. ಅದನ್ನು ಬಿಟ್ಬಿಟ್ಟು D K Shivakumar D K Shivakumar ದೇವರಾಜೇಗೌಡರು ಏನ್ರಿ ಹೇಳ್ತಾ ಇದ್ರು? ನನ್ನ ಹತ್ರ ಪೆನ್ ಡ್ರೈವ್ ಇದೆ ಬಿಡ್ತೀನಿ, ನಾನು ಬಿಚ್ಚಲ, ನಾನು ತೋರಿಸ್ಲಾ ಅಂತ ಹೇಳಿ ದೇವರಾಜೇಗೌಡನ ಹೇಳ್ತಾ ಇರಲಿಲ್ವ? ಇದನ್ನು ಮಾರ್ಕೆಟ್ ಮಾಡಿದವ್ರು ಯಾರು? ಬಿ ಜೆ ಪಿಯವರು. ಯಾರಕ್ಕೆ? ದೇವೇಗೌಡರ ಕುಟುಂಬನ ಮುಗಿಸ್ಬೇಕು, ಕುಮಾರಣ್ಣನ ಮುಗಿಸ್ಬೇಕು. ಮುಗಿಸಿ ಅವ್ರ ಕೆ ಇವತ್ತು ಕುಮಾರಣ್ಣ ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ತೆಗೆದಿದ್ದಕ್ಕಲ್ವಾ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ದು, ಹೌದಲ್ವಾ? ನಿಮ್ಗೆ ಹಳೆ ಕ್ಯಾಸೆಟ್ನ ರಿನ್ಯೂವಲ್ ಮಾಡಿ, ಇಲ್ಲಾಂದರೆ ಬಿ ಜೆ ಪಿ ಇಲ್ಲೆಲ್ಲ ಅಧಿಕಾರಕ್ಕೆ ಬರ್ತಿತ್ತು. ಅವರಿಬ್ಬರ ಆಂತರಿಕ ಜಗಳ, ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ದಕ್ಷ ಅಧಿಕಾರಿಗಳ ತಂಡ ಎಸ್ ಐ ಟಿ ಅವರು ತನಿಖೆ ಮಾಡ್ತಾಯಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಎಲ್ಲವೂ ಬಹಿರಂಗ ಆಗ್ತದೆ.